ಬಿಜೆಪಿಯ ಗೂಂಡಾ ಏಜೆಂಟು ಮಿತ್ತಲ್ಲಿಗೆ, ಇಡಿಯ ದಬ್ಬಾಳಿಕೆಗೆ ಹೇಳಿ ಒಂದು ಧಿಕ್ಕಾರ. ಬಿಜೆಪಿಯ ಗೂಂಡಾಗಿರಿಗೆ ಧಿಕ್ಕಾರ. ಹೇಳಿ ಒಂದು ಧಿಕ್ಕಾರ. ಇಡಿಯ ಗೂಂಡಾಗಿರಿಗೆ ಧಿಕ್ಕಾರ. ಹೇಳಿ ಒಂದು ಧಿಕ್ಕಾರ. ಹೇಳಿ ಒಂದು ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ. ಇಡಿ ದಬ್ಬಾಳಿಕೆಗೆ, ಇಡಿ ಗೂಂಡಾಗಿರಿಗೆ, ಇಡಿ ದಬ್ಬಾಳಿಕೆಗೆ, ಪ್ರಜಾಪ್ರಭುತ್ವದ ಮೇಲೆ ದಾಳಿ ಮಾಡುತ್ತಿರುವ ಇಡಿಗೆ, ಚುನಾಯಿತ ಸರ್ಕಾರ ಬುಡಮೇಲು ಮಾಡುತ್ತಿರುವ ಬಿಜೆಪಿಗೆ, ಬಿಜೆಪಿಯ ಪ್ರಜಾಪ್ರಭುತ್ವದ ಮೇಲಿನ ಸರ್ಜಿಕಲ್ ಸ್ಟ್ರೈಕ್ಗೆ ಉಳಿಸಿ, ಉಳಿಸಿ ಪ್ರಜಾಪ್ರಭುತ್ವ ಉಳಿಸಿ, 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 ಉಳಿಸಿ ಅಂಬೇಡ್ಕರ್ ಸಂವಿಧಾನ ಉಳಿಸಿ, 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 ಉಳಿಸಿ ಬಿಜೆಪಿಯ ಗೂಂಡಾಗಿರಿಗೆ, ಇಡಿಯ ದಬ್ಬಾಳಿಕೆಗೆ.
ತೊಲಗಲಿ, ತೊಲಗಲಿ.
ನಿಮ್ಮ ನೆಚ್ಚಿನ Vijaya Times ಆಪ್ ಇದೀಗ ಗೂಗಲ್ ಪ್ಲೇಸ್ಟೋರ್ನಲ್ಲೂ ಲಭ್ಯ. ಗೂಗಲ್ ಪ್ಲೇಸ್ಟೋರಿಗೆ ಹೋಗಿ Vijaya Times ಆಪ್ ಅಂತ ಟೈಪ್ ಮಾಡಿ ಫ್ರೀಯಾಗಿ ಡೌನ್ಲೋಡ್ ಮಾಡ್ಕೊಳ್ಳಿ. ನಿಮ್ಮ ನೆಚ್ಚಿನ ಎಲ್ಲಾ ಸುದ್ದಿಯನ್ನ ತಪ್ಪದೆ ವೀಕ್ಷಿಸಿ.